ಸಾಗರ ತಾಲೂಕಿನಾದ್ಯಂತ ಮಳೆ ವಿಪರೀತವಾಗಿದ್ದು, ಮಳೆಯಿಂದ ಹಾನಿಗೊಳಗಾದವರಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಪರಿಹಾರದ ಚೆಕ್ ವಿತರಿಸಿದರು. ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಸಾಗರದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದು ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಇದೀಗ ಹಾನಿಗೊಳಗಾದ ಸಂತ್ರಸ್ತರಿಗೆ ಪರಿಹಾರದ ಚೆಕ್ ವಿತರಣೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ನಗರಸಭಾಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಮಧುಮಾಲತಿ, ವಿ ಮಹೇಶ್ ಮುಂತಾದವರು ಉಪಸ್ಥಿತರಿದ್ದರು.
ದೀಪಕ್ ಚಂದ್ರಶೇಖರ್, ಸುರೇಶ್, ಸುರೇಶ್ ಯಾರು? ಬೇಗ ಬರ್ರಿಯಪ್ಪ. Narayan bin Nandanna, Ganapathi KB, Ganapathi KB, Vinayaka R bin Nagaraja, Jaya Jayappa K, Ramana, Manish Ram, G Chennamma ಯಾರು? ಬನ್ನಿ. ಪ್ರಭಾವತಿ, ಮಾಲಿನಿ, ಪ್ರಭಾವತಿ ಯಾರು? ಪರ್ಶಮ್, ಪರ್ಶಮ್, ಪುಷ್ಪಾವತಿ ಬನ್ನಿ. ರಹೀಂ, ಅಬ್ದುಲ್ ರಹೀಂ.
ಒಂದು ಅಧಿಕಾರಿಗಳ ಮೀಟಿಂಗ್ ಅಲ್ಲಿ ಒಂದು ಸ್ವಲ್ಪ ಚರ್ಚೆ ಆಗಿದ್ದರಿಂದ ಒಂದು ಅರ್ಧ ಗಂಟೆ ಲೇಟ್ ಆಗಿದೆ. ಇವತ್ತಿನ ಈ ಒಂದು ಮಳೆ ಹಾನಿಯಲ್ಲಿ ಹಾನಿಯಾದಂಥ ಮನೆಗಳಿಗೆ ಚೆಕ್ ಕೊಡುವಂಥ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತ ಬಂದಿದ್ದು ನೋಡಿದ್ರೆ ಯಾವಾಗಲೂ ಜೂನ್ 10ಕ್ಕೆ ಮಳೆ ಬರ್ತಿತ್ತು. ಆದ್ರೆ ಈ ಸರಿ ಮೇ 8ಕ್ಕೆ ಶುರುವಾಗಿದೆ ಮಳೆ. ಅಲ್ಲಿಂದ ಇಲ್ಲಿವರೆಗೂ ಸಹ ಮಳೆ ನಿಂತಿಲ್ಲ. ಬಹಳ ಮೊನ್ನೆ ಒಂದು ವಾರದಿಂದ ಗಾಳಿ ಸಮೇತವಾಗಿ ಮಳೆ ಬಿದ್ದಿದ್ರಿಂದ ಇನ್ನೂ ಮನೆಗಳು ತುಂಬಾ ಹಾನಿಯಾಗಿದೆ. ಆದ್ರೂ ಸಹ ಇವತ್ತು ಕೆಲವು ಮನೆಗಳಿಗೆಲ್ಲ ನಾನು ಆ ಹಿಂದಿನ ಸಾರಿ ಬಂದಾಗ ಭೇಟಿ ಕೊಟ್ಟಿದ್ದೀವಿ, ನಾವು ಅಧ್ಯಕ್ಷರೆಲ್ಲ ಬಂದು ಭೇಟಿ ಕೊಟ್ಟಿದ್ದೀವಿ. ಇವತ್ತು ನಮ್ಮ ನಗರಸಭೆಯಲ್ಲೂ ಸಹ ಆದಷ್ಟು ತಕ್ಷಣ ಅವರಿಗೆ ಒಂದು ಸ್ವಲ್ಪ ಹಣವನ್ನು ಕೊಡಬೇಕು ಅಂತ ಹೇಳಿ ಏನಾದ್ರು ಹಾನಿ.